ಮೊನ್ನೆ ಪತ್ರಿಕೆಯಲ್ಲಿ ಓದಿದೆ ನಾನು, ಪತ್ರಿಕೆಯಲ್ಲಿ ಓದಿದೆ, ನಮ್ಮ ನಿಖಿಲ್ ಅವ್ರಿಗೆ ಅದನ್ನೇ ಹೇಳ್ತಿರ್ತೀನಿ. ಅವರು ನಮ್ಮ ನಿಖಿಲ್ ಅವ್ರನ್ನ ಸೋಲಿಸ್ತಿರ್ಲಿಲ್ವಂತೆ, ಅವರ ತಮ್ಮವ್ರನ್ನ ಸೋಲಿಸಿದ್ದಕ್ಕೆ ಹಠ ಮಾಡಿ ತಂತ್ರಗಾರಿಕೆ ಮಾಡಿ ಅವ್ರನ್ನ ಸೋಲಿಸಿದ್ರಂತೆ. ಆಗ ನಮ್ಗೆ ಅರ್ಥ ಆಯ್ತು ಬಿಡಿ, ನೀವು ವೀಕ್ ಅಲ್ಲ, ಅವರು ನಿಮ್ಮನ್ನು ಸೋಲಿಸ್ಬೇಕು ಅಂತ ಅಷ್ಟೇ ಸೋಲಿಸಿರೋದು ಅಂತ. ನಾನು ನೋಡಿದೆ, ಪತ್ರಿಕೆಯಲ್ಲಿ ನೋಡಿದೆ ಅದನ್ನು. ಸಹಜ ಅದು ಮಾಡ್ತಕ್ಕಂಥದ್ದು. ಆದರೂ ನಮ್ಮ ನಿಖಿಲ್ ಅವರಿಗೆ ನನ್ನ ಮನವಿ, ಅದು ರಕ್ತ ಯಾವ್ದು ಹೇಳಿ, ಯಾರು ಏನು ಹೇಳ್ಕೊಡ್ಬೇಕಾಗಿಲ್ಲ, ಯಾರು ಏನು ಹೇಳ್ಕೊಡ್ಬೇಕಾಗಿಲ್ಲ. ಗೊತ್ತಿದೆ, ಗೊತ್ತಿದೆ, ಸಮಯ ಬರ್ತವೆ, ರಾಜಕಾರಣದಲ್ಲಿ ಸಮಯ ಬರ್ತವೆ. ನಾನು ಅದನ್ನೇ ಒಂದು ಪತ್ರಿಕೆಯಲ್ಲಿ ನೋಡಿದೆ, ಜೀವನದಲ್ಲಿ ಸೋಲು ಎಂಬುದು ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ. ಒಂದೋ ನೀವು ಗೆಲ್ಲುತ್ತೀರಿ, ಇಲ್ಲವೇ ಪಾಠ ಕಲಿಯುತ್ತೀರಿ. ಪಾಠ ಕಲಿಸಿದೆ, ನಮ್ಮ ಪಕ್ಷಕ್ಕೆ ಪಾಠ ಕಲಿಸಿದೆ, ಅವ್ರಿಗೂ ಕೂಡ ಕಲಿಸಿದೆ. ಕಾರಣ, ಈ ರಾಜ್ಯ ಅಧೋಗತಿಗೆ ಹೋಗ್ತಾ ಇದೆ, ಅಧೋಗತಿಗೆ ಹೋಗ್ತಾ ಇದೆ. ಇವತ್ತು ಜನತಾದಳ ಅನಿವಾರ್ಯ ಆಗಿದೆ. ಜನತಾದಳ ಪಕ್ಷ, ಜನತಾ ಪಕ್ಷ ಈ ಹಿಂದೆ ಏನು ಆಡಳಿತ ಮಾಡಿತ್ತು ನಮಗಷ್ಟು ಪರಿಚಯ ಇಲ್ಲ, ನಮ್ಮ ಯುವಕರಿಗೆ ಅಷ್ಟು ಪರಿಚಯ ಇಲ್ಲ. ಆದರೆ ತಮಗೆ ಐವತ್ತೈದು ಅರುವತ್ತು ವರ್ಷ ಮೀರಿದವರಿಗೆ ರಾಮಕೃಷ್ಣ ಹೆಗಡೆಯವರು ಹೇಗೆ, ಮೊನ್ನೆ ದೇವೇಗೌಡರು ಹೇಗೆ, ಮೊನ್ನೆ ಎಚ್ ಡಿ ಗೋವಿಂದೇಗೌಡರು ಹೇಗೆ ಹೇಗೆ ಆಡಳಿತ ಮಾಡ್ತಾಯಿದ್ರು. ಎಂಬತ್ತ್ಮೂರರಲ್ಲಿ ನಮ್ಮ ಪಕ್ಷ ಸಮ್ಮಿಶ್ರ ಸರ್ಕಾರ ಬಂತು. ಸಮ್ಮಿಶ್ರ ಸರ್ಕಾರವನ್ನು ನಮ್ಮ ದೇವೇಗೌಡರು ಹೆಗ್ಗಡೆಯವರ ನೇತೃತ್ವದಲ್ಲಿ ಕಟ್ಟಿದಂಥ ರೀತಿ ಮಾಡಿದಂಥ ಸೇವೆಗೆ ಎಂಬತ್ತೈದರಲ್ಲಿ ನೂರ ಮೂವತ್ತೊಂಬತ್ತು ಸೀಟು ಬಂದು, ನೂರ ಮೂವತ್ತೊಂಬತ್ತು ಸೀಟು. ಸುಮ್ಮ ಸುಮ್ಮನೆ ಬರಲ್ಲ, ಜನೇನು ದಡ್ರಲ್ಲ, ಕಾರ್ಯಕರ್ತರೇನು ದಡ್ರಲ್ಲ. ಜನಪರ ಕಾರ್ಯಕ್ರಮಗಳು, ಜನಪರ ನಾಯಕರು, ಜನಪರ ಕಾರ್ಯಕ್ರಮಗಳ ಕುರಿತಾಗಿ ಅವರು ತೆಗೆದುಕೊಂಡಂಥ ನಿಲುವುಗಳು ನೂರ ಮೂವತ್ತೊಂಬತ್ತು ಸೀಟ್ ಬಂದ್ವು. ನಂತರ ಅಷ್ಟೇ ಬೇಸರ ಆಯಿತು. ನೀವೆಲ್ಲ ನೊಂದುಕೊಂಡಿದ್ದೀರಿ, ಗೊತ್ತು ನಮಗೆ. ನಾವು ಕಚ್ಚಾಡಿ ದೂರ ದೂರ ಆಗಿ ನಾವು ಇಳಿದ್ವಿ. ಕಾಂಗ್ರೆಸ್ಸು ನೂರ ಎಪ್ಪತ್ತೇಳು ಸೀಟ್ ಬಂತು ಈ ರಾಜ್ಯದಲ್ಲಿ. ನಮಗೆಲ್ಲ, ನಮ್ಮ ಜ್ವಾಲಾಡಿಯವರಿಗೆಲ್ಲ ಚೆನ್ನಾಗಿ ಗೊತ್ತು. ನೂರ ಎಪ್ಪತ್ತೇಳು ಸೀಟು ಎಂಬತ್ತೊಂಬತ್ತರಲ್ಲಿ. ಆ ಸರ್ಕಾರ ಪುರ ಎಷ್ಟು ಸೀಟ್ ಬರಬೇಕು ಸರಿಯಾಗಿ ಆಡಳಿತ ಮಾಡಿದರೆ? ಇನ್ನೂರಕ್ಕೆ ಹೋಗಬೇಕಿತ್ತು. ನೂರ ಎಪ್ಪತ್ತೇಳು ಇಳಿದದ್ದೆಷ್ಟಕ್ಕೆ? ತೊಂಬತ್ತೊಂಬತ್ತರಲ್ಲಿ ಮೂವತ್ತಾರಕ್ಕೆ, ಮೂವತ್ತಾರಕ್ಕೆ ತೊಂಬತ್ನಾಲ್ಕು ಮೂವತ್ತಾರಕ್ಕೆ. ಅಂದರೆ ಆಡಳಿತವನ್ನು ಸರಿಯಾಗಿ ಮಾಡದೇ ಇದ್ದರೆ, ಜನಪರವಾಗಿ ನಾವು ನಿಲ್ಲದೇ ಇದ್ದರೆ, ಜನ ಯಾವಾಗ ಹೇಗೆ ಬೇಕಾದರೂ ಪಾಠ ಕಲಿಸ್ತಾರೆ ಅನ್ನೋದಕ್ಕೆ ಅದೊಂದು ನಿದರ್ಶನ. ನಮ್ಮ ನಾಯಕರಿರುವ ದೇವೇಗೌಡರು ಸಕ್ರಿಯವಾಗಿ ಹೊರಗಡೆ ಬರದೇ ಇರ್ಬೋದು, ಆರೋಗ್ಯ ಕಾರಣಕ್ಕಾಗಿ ಬರದೇ ಇರ್ಬೋದು. ಆದರೆ ಅವರ ಮನಸ್ಸು ಇವತ್ತು ಕೂಡ ನಾವು ಯಾರಾದರೂ ಅವ್ರ ಜೊತೆಗೆ ಹೋದರೆ, ನಮ್ಮ ಸುಧಾಕರ್ ಶೆಟ್ಟರು ಹೋದರೆ ಹತ್ತಿರ ಕರೆದು ಕೂರಿಸ್ಕೊಂಡು ಅವರೇ ಎಲ್ಲ ಕೇಳ್ತಾರೆ, ಇವ್ರು ಹೇಳೋದೇ ಬೇಡ, ಏನು ನಡೀತಿದ್ಯಪ್ಪ, ಹೇಗಾಗ್ತಿದ್ಯಪ್ಪ ಅಂತ. ಎಂಬತ್ತೈದು ತೊಂಬತ್ನಾಲ್ಕರಲ್ಲಿ ಮೊನ್ನೆ ಗೋವಿಂದೇಗೌಡರ ಜೊತೆ ನಾನು ಶಾಸ ಶಾಸಕನಾಗಿದ್ದೆ.
ಎಂಥ ಪ್ರತಿಮ ರಾಜಕಾರಣಿ, ಎಂಥ ಗಾಂಧಿವಾದಿ, ನಾವು ನೆನೆಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ, ನೆನೆಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಶೃಂಗೇರಿ ಕ್ಷೇತ್ರ ಚಿಕ್ಕಮಗಳೂರು ಜಿಲ್ಲೆಗೆ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಒಬ್ಬ ಶಿಕ್ಷಣ ಸಚಿವರಾಗಿ ಒಂದೇ ಒಂದು ರೂಪಾಯಿ ಲಂಚ ಕೊಡದ ರೀತಿಯಲ್ಲಿ ಮೆರಿಟ್ ಆಧಾರದ ಮೇಲೆ ನೇಮಕಾತಿ ಮಾಡಿದಂಥ ಧೀರ ಅಂಥವರ ಪುತ್ರ ಇಲ್ಲಿದ್ದಾರೆ. ರಾಜಕಾರಣ ಬೇರೆ ಬಿಡಿ. ಈಗ ನಮ್ಮ ವೆಂಕಟೇಶ್ ಗೌಡ್ರಿಗೆ ಓಟ್ ಕೊಡಿ ಅಂದರೆ ಹಿಂದೆ ಮುಂದೆ ನೋಡ್ತಾರೆ. ಯಾಕೆಂದ್ರೆ ಅವ್ರು ಗೋವಿಂದಗೌಡ್ರಲ್ಲ, ಅವರಿಗೆ ಅವರು ಹಕ್ಕಾಗ್ತಿಲ್ಲ, ನಾನು ಹಕ್ಕಾಗ್ತಿಲ್ಲ. ಇವತ್ತು ಸ್ಮಾರ್ಟ್ ಸಿಟಿದು ಇವತ್ತು ನಮ್ಮ ನ್ಯಾಯಾಲಯನೇ ಹೇಳುತ್ತೆ ಎಫ್ ಐ ಆರ್ ಹಾಕ್ರಿ ಅಂತ. ಸ್ಮಾರ್ಟ್ ಎಂಥದ್ದು board board K E B meter board meter smart meter ಬೋರ್ಡಲ್ಲಿ ಅಕ್ರಮ ನಡೆದಿದೆ ಅಂತ ನ್ಯಾಯಾಲಯ ಆದೇಶ ಮಾಡಿದೆ. ಎಷ್ಟು ಸಾವಿರಾರು ಕೋಟಿ, ಸಾವಿರಾರು ಕೋಟಿ ಇವತ್ತಲ್ಲ. ನಮಗೆ ಅರಣ್ಯ ಮಂತ್ರಿಗಳು ಮೊನ್ನೆ ಆದೇಶ ಮಾಡಿದ್ದಾರೆ, ಸರ್ ನಮ್ಮ ಭಾಗಕ್ಕೆ ಅನುಕೂಲ, ನಾನು ನಮ್ಮ ಭಾಗಕ್ಕೆ ನಾವು ನಮ್ಮ ದನಕರುಗಳನ್ನು ಜಾನುವಾರನ್ನು ಅರಣ್ಯಕ್ಕೆ ಬಿಡಬಾರ್ದಂತೆ, ಅರಣ್ಯಕ್ಕೆ ಬಿಡಬಾರ್ದಂತೆ. ನಾವು ನೀವು ಯಾರು ಕೂಡ ತಗೊಂಡೋಗಿ ಈಶ್ವರ ಖಂಡ್ರೆ ಅವ್ರ ಮನೆ ಬಾಯಿಲಿ ಕಟ್ಟಾಕ್ಬಿಡೋಣ ಎಲ್ಲ ನೀವು, ಅವರೇ ಮೇವಾಕ್ಲಿ. ಸಿದ್ದರಾಮಯ್ಯನವರು, ಶಿವಕುಮಾರ್ ಅವರು, ಅರಣ್ಯ ಕ ಖಂಡ್ರೆ ಅವರು, ಅವರೇ ಕಟ್ಟಾಕ್ಬಿಡ್ಲಿ. ಇದ್ರ ಮೇವು ಭಾಗ್ಯ ಕೊಟ್ಬಿಡ್ಲಿ, ನಮಗೇನಾಗಬೇಕಾಗಿದೆ? ಪಾಪ ನಿಮ್ಮಲ್ಲಿ ಇಬ್ಬಿಬ್ಬರು ಕಾಯೇ ತಪ್ಪು, ದನಗಳನ್ನ ಹೋಗಿ ಎಮ್ಮೆ ಕಾಯ್ದವನ್ನೆಲ್ಲ ಅರಣ್ಯದಲ್ಲಿ ಕಟ್ಟಾಕೊಂಬಿಡೋಣ, ಮೇವು ಕೊಡಲಿ, ಹಾಕಲಿ. ಇವತ್ತೆಲ್ಲ ಭಾಗ್ಯಗಳನ್ನ ಕೊಟ್ಟಿದೆ ಸರ್ಕಾರ. ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಒಂದೇ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳು, ಒಂದೇ ಒಂದು ಬಿಡಿ. ರೂಲಿಂಗ್ ಪಾರ್ಟಿಯವರು ಮಾತನಾಡೋಕ್ಕಾಗಲ್ಲ, ರಾಜೇಗೌಡರು ಸಹಜ, ಅವ್ರದ್ದು ರೂಲಿಂಗ್ ಪಾರ್ಟಿ ಅದು. ನಾವು ಮಾತಾಡ್ಬೋದು, ನಮ್ಮ ಸುಧಾಕರ್ ಶೆಟ್ಟರು ಮಾತಾಡ್ಬೋದು, ನಮ್ಮ ನಿಖಿಲ್ ಅವ್ರು ಮಾತಾಡ್ಬೋದು. ಹೀಗಿರುವಾಗ ಸೋಲು ಎಂಬುದು ಎಲ್ಲಿದೆ? ಎಲ್ಲಿದೆ ಸೋಲು ಎಂಬುದು? ಒಳ್ಳೆ ದಿನ ಬರ್ತಾ ಇದೆ, ಬರ್ತವೆ. ದಯಮಾಡಿ ಇವತ್ತು ಪಕ್ಷದ ಸದಸ್ಯತ್ವ ಹೊಸ ನೂತನ ರೀತಿಯಲ್ಲಿ ಮಾಡಲಿಕ್ಕೆ ನಾವು ಬಂದಿದ್ದೇವೆ. ಹಿಂದೆ ಪುಸ್ತಕಗಳಲ್ಲಿ ಮಾಡ್ತಕ್ಕಂಥದ್ದಿತ್ತು ನಿಜ, ನಮ್ಮ ಶೆಟ್ಟರು ಸುಮಾರು ಪುಸ್ತಕಗಳನ್ನ ತಂದು ತಮಗೆಲ್ಲ ಕೊಟ್ಟಿದ್ದಾರೆ. ಆದರೆ ಮಿಸ್ಕಾಲ್ ಕೊಡೋದ್ರ ಮೂಲಕ ಮಿಸ್ಕಾಲ್ ಕೊಡೋದ್ರ ಮೂಲಕ ತಾವು ಮಾಡಿ ಒಂದೇ ಒಂದು, ನಾನೊಬ್ಬ ಮಾಜಿ ರಾಜ್ಯಾಧ್ಯಕ್ಷನಾಗಿ, ಮಾಜಿ ಮಂತ್ರಿಯಾಗಿ, ಶಾಸಕ ಒಂದು ಮನವಿಯನ್ನು ಮಾಡ್ತೇವೆ ಅಂದರೆ, ತಾವು ಸದಸ್ಯತ್ವ ಮಾಡುವಾಗ ಎಲ್ಲ ವರ್ಗಗಳ ಜನ ಇರಲಿ, ದಯಮಾಡಿ ಎಲ್ಲ ವರ್ಗಗಳ ಜನ ಇರಲಿ, ದಲಿತರಿರಬೇಕು, ಮಹಿಳೆಯರಿರಬೇಕು, ಯುವಕರಿರಬೇಕು. ಆ ಗ್ರಾಮದಲ್ಲಿ ಯಾರು ಹೆಚ್ಚು ಜನ ಜಾತಿಯವರಿರ್ತಾರೆ ಅವರಿಗೆ ಅವಕಾಶ ಇರಬೇಕು. ಬೂತ್ ಮಟ್ಟದಲ್ಲಿ ಸಮಿತಿ ಆಗಬೇಕು. ಸಮಿತಿ ಆದಾಗ ಎಲ್ಲ ವರ್ಗಗಳಿಗೂ ಕೂಡ ಅವಕಾಶ ಇರಲಿ. ಆ ರಾಜಕಾರಣ ನಾವು ಮಾಡಿದ್ರಿಂದನೇ ಇಷ್ಟು ವರ್ಷ ನಾವು ಪಾರ್ಟಿದಲ್ಲಿ ನಾವೆಲ್ಲ ಅಧಿಕಾರ ತೆಗೆದುಕೊಳ್ಳೋಕ್ಕೆ ಅನುಕೂಲ ಆಗಿತ್ತು. ಮೊನ್ನೆ ಕೂಡ ಆಕಸ್ಮಿಕ ಅಧಿಕಾರ ಹೋಗಿದೆ, ಇರಲಿ, ಪುನಃ ಬರ್ತದೆ. ನಾವು ನಿಮ್ಮ ಪರ ಇರ್ತೇವೆ. ನಾವು ನಮ್ಮ ಪಕ್ಷ ಯಾವಾಗಲೂ ಕೂಡ ಮಲೆನಾಡು ಪರವಾಗಿ ಕೆಲಸ ಮಾಡಿದೆ. ತಾವು ನೋಡಿ, ನಾನು ಒಂದೇ ಒಂದು ಮನವಿ ತಮಗೆ ಮಾಡ್ತೇನೆ ಸುಧಾಕರ್ ಶೆಟ್ಟರೆ, ಇಷ್ಟೆಲ್ಲ ಮಾಡಿದಿರಿ ತಾವು. ನಮ್ಮ ವೆಂಕಟೇಶ್ ಗೌಡರ ನೇತೃತ್ವದಲ್ಲಿ ನಮ್ಮ ಮಲೆನಾಡು ಇರೋದ್ರಿಂದನೇ ಇವತ್ತು ನೂರು ಟಿ ಎಮ್ ಸಿ ಒಂದೇ ತಿಂಗಳಲ್ಲಿ ನೀರು ಬಂದಿದೆ. ಜಯಲಲಿತಾ ಅವ್ರ ಗಲಾಟೆನೂ ಇಲ್ಲ, ಯಾರ ಗಲಾಟೆನೂ ಇಲ್ಲ. ಸಾಕು ಸಾಕು, ದಯವಿಟ್ಟು ಕೈ ಮುಗಿತೀವಿ, ಶೃಂಗೇರಿ, ಸಕಲೇಶ್ಪುರ, ಚಿಕ್ಕಮಗಳೂರು ಭಾಗದಲ್ಲಿ ಮಳೆ ನಿಲ್ಲಲಿ ಅಂತ ಅವ್ರು ಕೈ ಮುಗಿತಿದ್ದಾರೆ. ಈಗ ನಮ್ಮ ಜಮೀನು ನಾವು ಕಳ್ಕೊಂಡಿದ್ದೀವಿ, ನಮ್ಮ ಮಣ್ಣು ಹೋಗಿದೆ, ನಮ್ಮ ಗೊಬ್ಬರ ಹೋಗಿದೆ, ನಮ್ಮ ಕಾಫಿ ಹೋಗಿದೆ. ಸರ್, ಇಪ್ಪತ್ನಾಲ್ಕು ಸಾವಿರ ಕಾಫಿ ಕೊಡ್ತೀವಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ನಾಲ್ಕು ಅರುವತ್ತು ಪರ್ಸೆಂಟ್ ಕಾಫಿ ಹೋಗಿ ಆಯಿತು, ಏನು ಉಳಿದಿಲ್ಲ. ನಷ್ಟ ನಮ್ಮದು, ಲಾಭ ಆ ಭಾಗದವ್ರದ್ದು. ಯಾರೋ ಹೇಳಿದ್ದಾರೆ ನಾವು ಟ್ಯಾಕ್ಸ್ ಹಾಕ್ತೀವಿ ಅಂತ, ದಯವಿಟ್ಟು ಅವ್ರಿಗೆ ಟ್ಯಾಕ್ಸ್ ಹಾಕಿ ಆ ಟ್ಯಾಕ್ಸ್ ಹಣ ನಮ್ಮ ಪ್ಲ್ಯಾಂಟರ್ಗಳಿಗೆ ಇಲ್ಲಿ ಕೊಡಿ, ಇಲ್ಲಿ ಕೊಡಿ, ನಮ್ಮ ಕಾರ್ಮಿಕರಿಗೆ ಕೊಡಿ. ಈ ಆಂದೋಲನವನ್ನು ನಾವು ಮಾಡಬೇಕಾಗಿದೆ. ಈ ಎಲ್ಲ ವಿಷಯವಾಗಿ ಚರ್ಚೆ ಮಾಡಿ ಸದಸ್ಯತ್ವ ನೋಂದಣಿ ಮಾಡಿ ಜನ ಸರ್ಕಾರದ ವಿರುದ್ಧ ಸಂಘಟನೆ ಮಾಡಲಿಕ್ಕೆ ನಾವೆಲ್ಲ ಬಂದಿದ್ದೇವೆ. ಈ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಕಾರ್ಯಕರ್ತರು, ಹಿರಿಯರು ಹಿರಿಯರು ನನ್ನನ್ನು ಕೂಡ ಆಹ್ವಾನ ಮಾಡಿ ಈ ಸಭೆಗೆ ಕರೆದಿದ್ದೀರಿ. ನಾನು ಸುಧಾಕರ್ ಶೆಟ್ಟರಿಗೆ, ನಮ್ಮ ವೆಂಕಟೇಶ್ ಗೌಡರಿಗೆ, ನಮ್ಮ ಜಿಲ್ಲೆ ಎಲ್ಲರಿಗೂ ಕೂಡ ತಮಗೆಲ್ಲ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಧನ್ಯವಾದ.